ಅಜ್ಜಿ ಅವ್ರ ಎಣ್ಣೆ ಹಿಂಗ್ ಕೊಡ್ ಶಿವನ್ ಬಾಯ್ದಾಗ ಇದು ಹಾಕ್ದೇವ ಅಂತಂದ್ರೆ ಶಿವ ಮುಂದ್ ಬರುವ ದಿನಗಳಲ್ಲಿ ಎಲೆಕ್ಷನ್ ಗೆಲ್ತಾನ್ರಿ. ಸುಸ್ವಾಗತ ಸುಸ್ವಾಗತ my dear ಬಡಲಿ ಅಂತ ನಿಮ್ಮ Golden loki girls. ಯಾವಾಗ ಚಿತ್ರಾನ್ನ ಶುರು ಮಾಡಿದಾಗಿಂದ ಹಿಡಿದು ನಂಗೆ ಬ್ಲಾಗ್ಸ್ ಮಾಡೋದೇ ಆಗಲ್ಲ ಹೊಂಟಿಲ್ಲ. ಸೊ ಇವತ್ತು ಬ್ಲಾಗ್ ನನ್ ಕಾರ್ನಾಗೆ ಸ್ಟಾರ್ಟ್ ಮಾಡ್ಲತ್ತೀನ್ರಿ. ಮನೆಗೆ ಮಾಡ್ಬೇಕಂದಿದ್ದ, ಬಟ್ ಸ್ವಲ್ಪ ಲೇಟ್ ಆಯ್ತು, ನಾವ್ ಈಗ ಹೋಗ್ಬೇಕ್ರಿ. ಇವತ್ತು ಸ್ವಲ್ಪ ದತ್ತೂನ್ ಊರಾಗ ಅಂದ್ರೆ ಮುಸ್ತರಿ ಊರಾಗ್ರಿ ಜಾತ್ರೆ ಇದೆ. ಸೊ ಅದ್ರ ಸಂಬಂಧ ಇವತ್ತು ಜಾತ್ರೆ ಹೆಂಗೆ ನಮ್ಮ ದೋಸ್ತರೆಲ್ಲ ಬಂದಾರ್ರಿ, ಹೈಸ್ಕೂಲ್ ಫ್ರೆಂಡ್ಸ್ ಎಲ್ಲ. ಸೊ ಅವ್ರನ್ನು ಕರ್ದಾರ, ಹಂಗೆ ಹೋಗಮಿ ಅಂತ ಫಿಕ್ಸ್ ಆಗಿದೇವ್ರಿ. ಯಾರಕ್ ಹತ್ತು ನಿಮಿಷ ಕಮ್ಮಿ ಅದ ರೀ. ರೆಗ್ಯುಲರ್ ಕಸ್ಟಮರ್ ಪಾಪ ದಿನ ಬರ್ತಾರ ಅವ್ರು. ಇವತ್ತು ಹನ್ನೊಂದಕ್ಕೆಲ್ಲ ಕ್ಲೋಸ್ ಮಾಡಿ ಹತ್ತೆ ಕೆಜಿ ಹಾಕಿದೇವಲ್ರಿ, ಎಲ್ಲ ಕ್ಲೋಸ್ ಆಗಿದ್ರಿ. ಯಾಕಂದ್ರೆ ನಮ್ ದತ್ತಂದು ಊರಾಗ ಅವ್ರ ಜಾತ್ರೆ ಇದಂತ, ಅದ್ರ ಸಮ ಹತ್ತೆ ಕಿಲೋ ಹಾಕೇನ್ರಿ. ಎಲ್ಲ ನಾ ಇಲ್ಲಿ ಹೈಸ್ಕೂಲ್ ಹೋಗೋ ಟೈಮಾಗ ಸರ್ ಇಲ್ಲೆಲ್ಲ ತಿರುಗಾಡಿ ನೋಡ್ರಿ. ಇಲ್ಲಿ ಯಾಕೆ ಹೊಂಡಿದ ನಂಗೆ ಗೊತ್ತಿಲ್ಲ, ಆದ್ರೆ ಬಿ ಹೊಂಡಿದಾರಿ ನಾ ಹಂಗೆ ನೋಡ್ರಿ. ಸೊ ಹಂಗೆ ಈಗ ನೋಡ್ಬೇಕು ಅಂತ ಅನಿಸ್ತು, ಹಂಗೆ ನೋಡ್ಲಾಕ್ ಬಂದ್ರಿ ನಾ. ಯಾರ ಹರ ತರಕಾರಿ ತಗೊಂಡ್ ಹೋಗ್ಲಾಕ್ ಬಂದಿದ್ದ, ತರಕಾರಿ ಆ ಕಡೆ ಹೋಗೋದ್ ಬಿಟ್ಟು ಈ ಕಡೆ ಬಂದೇನ್ರಿ ನಾ. ಮತ್ತ್ ತರಕಾರಿ ತಗೊಂಡು ಇವತ್ತು ದುಕಾನ್ ಕ್ಲೋಸ್ ಮಾಡಿ ಜಾತ್ರೆ ತೋರಿಸ್ತೀರಿ ನಿಮಗೆ. ಒಂಥರ ಏನೋ ಒಂದು ಖುಷಿ ಮನ್ಸಿಗೆ ಹಿತ ಅನಿಸುತ್ರಿ. ನಾವು ಎಲ್ಲ ಕಲ್ತ್ ಹೋಗಿದ್ದು ಮಾಡಿ ಹೋಗಿದ್ದು ಇನ್ನೊಂದ್ಸರಿ ಬರ್ಲಾರ್ದೆ ಇರುವಂತ ವಸ್ತು ಜಾಗಕ್ಕೆ ನಾವು ಹೋದೇವ್ ಅಂತ ಅಂದ್ರಲ್ರಿ, ಏನೋ ಒಂಥರ ಖುಷಿ ಅನಿಸ್ತದ. ಬಾಜು ಸರ್ಕೋ ನೀವು ಬರೋ ರೂಟ್ ಅದೇ ಅದು. ನಮ್ಮ ಅಂಗಡಿಗೆ ಚಿತ್ರಾನ್ನ ಅಂಗಡಿಗೆ ತರಕಾರಿ ಒಯ್ಲ ಬಂದಿನ, ಇವ್ರ ತಂದು ಹಾಕ್ತಿರು, ಬಟ್ ಇವತ್ತು ಸ್ವಲ್ಪ ಹುಡುಗರಿಲ್ಲ ಅಂತ ಅದಕ್ಕೆ ತರಕಾರಿ ತಗೊಂಡ್ ಹೋಗ್ತೀವಿ. ನಾಳೆ ಮಾಡ್ಲತ್ತೀನಿ, ನಾಳೆ ಸ್ವಲ್ಪ ನಾಳೆಗೂ ಸ್ವಲ್ಪ ಮಾಡೋದ್ರಿ. ನಾಡದ ಮಾತು ಸುದ್ದಿ ಮಾಡ್ಲದನರಿ ಅವ ಕುಸ್ತಿ ಆಡ ನೋಡ್ತಾನ ಊರಾಗ. ಏ ಏನೋ ನಮ್ ಭಾಗ್ಯ ಒಂದ್ ಯಾವ ಪೋಸ್ ಮೇಲಿಂದ ನೋಡ್ರಿ, ಸಿಕ್ಕಿದ ಚಾನ್ಸ್ ಅಂತೇಳಿ. ಮನ್ನ ಭಾಗ್ಯ ಒಂದ್ ಬೈಕ್ ತಗೊಂಡೇನ್ರಿ ಊರಿಗೆ. ಅದು ಏನಾದ್ರ ಅವ್ನು ಹೋಗಿದ್ ದಿನಾನೇ ಏನಾದ್ರ ಲೈಟ್ ಅಪ್ ಆಫ್ ಆಗ್ಯದ, ಲೈಟ್ ಹೋಗ್ಬಿಟ್ಟದ. ಈಗ ಮತ್ ತೊಗೊಂಡ್ರಿ ಶೋರೂಮ್ ಗ್ಲಾಸ್ ಬ್ಯಾ ಅದು ಐಫೋನ್ ಟ್ವೆಲ್ ಅದಲ್ರಿ, ಅದ್ರ ಸಂಬಂಧ ಬ್ಯಾಕ್ ಕವರ್ ಕೇಳ ಅಣ್ಣವ್ರ ಬಲ್ಲಿ ಇಲ್ಲ ಅಂತಲ್ಲದಾರ ಅವ್ರು. ಆದ್ರ ನೀ ಆದ್ರ ನಿನ್ ಬ್ರಾಂಡೆಡ್ ಬ್ಯಾಡ್ ಬಿಡ್ರಿ.
ಸರ್ ಬ್ರ್ಯಾಂಡ್ ಬ್ರಾಂಡೆಡ್ ಇಲ್ಲ ಸರ್, ನೀವೆಲ್ಲ ಬ್ರ್ಯಾಂಡೆಡ್ ಮೇಂಟೈನ್ ಮಾಡತ್ತೀರಿ ಸರ್, ಫೇಮಸ್ ಆಗ್ಬಿಡ್ರಿ.
ಏ ಸರ್ thank you, but ಏನು ಹಂಗೇನಿಲ್ಲ. ಬಟ್ ಇಷ್ಟೆಲ್ಲ ಮಾರ್ಲಕ್ರಿ ಇವ್ರು ಎಲ್ಲಿಂದ ಬಂದಾರ ಅಂದ್ರೆ ಕೊಪ್ಪಳ್ಳಿಂದ ಬಂದಾರ.
ತಂದ್ಕೊಡ್ತೀವಿ ಸರ್ ನಿಮ್ಗೆ, ನೆಕ್ಸ್ಟ್ ವಾರ ತಂದ್ಕೊಡ್ತೀವಿ compulsory.
So thank you thank you. But ನೀವು ಡೆಡಿಕೇಶನ್ ನೋಡ್ರಿ, ಕೊಪ್ಪಳ್ಳಿಂದ ಅಲ್ಲಿ ಇಲ್ಲಿಗೆ ಬಂದಾರ ಕಾರ್ ತಗೊಂಡವ್ರು, ಇಷ್ಟು ಡೆಡಿಕೇಟೆಡ್ ಅರ್ರಿ. ಆ ಊರ್ಲಿಂದ ಬಂದ್ ಈ ಊರ ಬಿಸ್ನೆಸ್ ಮಾಡತ್ತಾರ.
ಟೂ ಸೈಡ್ ಪನ್ನೀರ್ ಇರುತ್ತೆ ಇದು ಚೆನ್ನಾಗಿ ಕಾಣ್ತದೆ ಸರ್, ಹಾಗಾದ್ರೆ ಏನಿಲ್ಲ.
ನಮ್ ಜನ ಏನ್ ಮಾಡ್ತಾರೆ ಅಂದ್ರೆ ಬಿಸ್ನೆಸ್ ಮಾಡೋ ನಾಚ್ಕೋತಾರ. ಸರಿ ಅಣ್ಣ, ಅಲ್ಲಿಂದ ಇಲ್ಲಿಗೆ ಬಿಟ್ಟು ಅಲ್ಲಿಂದ ಈ ಕಡೆ ಬಂದ್ ಬಿಟ್ಟು ಮಾಡೋ ಉದ್ದೇಶ ಏನಣ್ಣ ನಿಮ್ದು?
ಉದ್ದೇಶ ಕಾಂಪಿಟೇಷನ್ ಸರ್, ಕಾಂಪಿಟೇಷನ್.
ಹಾ ಹಾ ಹಾ.
ಇಲ್ಲಿ ಕಾಂಪಿಟೇಷನ್ ಇಲ್ಲ.
ಒಂದು ಸ್ಟಾರ್ಟ್ಅಪ್ ಮಾಡ್ರಿ ಸುಮ್ಮನಲ್ರಿ. ಇವಾಗ ಪ್ಲೇಟ್ ತೊಳೆಯೋರು ಬಂದಿಲ್ಲ, ಅದಕ್ಕೆ ನಾವೇ ಪೂರಾ ಬೊಗಣಿ ಪ್ಲೇಟು ಎಲ್ಲ ನಾವೇ ಕ್ಲೀನ್ ಮಾಡಿದೆವು. ಸೊ ಇಂಥವೆಲ್ಲ ನೋಡ್ರಿ ಹುಡುಗಿಯರೆಲ್ಲ ಏನ್ ಮಾಡ್ತಾರೆ, ಸ್ವಲ್ಪ ನಾಚ್ಕೋತಾರ. ಇಂಥವ್ರಿಗೆ ನಾ ಲಗ್ನ ಮಾಡ್ಕೊಳೋ ಲಗ್ನ ಮಾಡ್ಕೊಲಿ ಹೆಂಗ ಅಂತ ಯೋಚನೆ ಮಾಡ್ತಾರೆ. ಬಟ್ ನಮ್ಮಂತರಿಗೆ ಮಾಡ್ಕೊಂಡ್ರೆ ನಮ್ಗೆ ಅನ್ನ ಸಿಗ್ತದ. ಅವ್ರ ಅಂತರಿಗೆ ಮಾಡ್ಕೊಂಡ್ರೆ ಖಾಲಿ ಚಡ್ಡೆ ತೂತಿರ್ತಾರೆ, ಮ್ಯಾಗ ಬಡ್ಡಿ ಚಲೋ ಹಾಕೋತಾರ ಅವ್ರು, ನಿಮ್ಗೆ ಅನ್ನ ಹಾಕಲ್ಲ ಅವ್ರು. ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ನಂಗ್ ನಮ್ಗೆ ನನಗ್ ನಂಬಿ ನಮ್ಮ ಮನ್ಯಾಗ ಫ್ಯಾಮಿಲಿ ಇದ್ರಿ ಅನ್ಕೋತಾರೋ ಅಂತ ತಿಳ್ಕೊಂಡ್ ನಾ ಏನಾರ ಮಾಡಲ್ ಹೋಗಿದ್ದ ಅಂತಂದ್ರೆ ನಮ್ಮ ಮನೆಗೆ ಯಾರು ನೋಡ್ಕೋಬೇಕ್ರಿ? ಎಂಡ್ ಆಫ್ the day ನಮ್ಮ ಮನೆ ನಾನೇ ನೋಡ್ಕೋಬೇಕಲ್ಲ. ಸೊ ನಿಮ್ಮ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡೋದೆಲ್ಲ ಆಗ್ಯದ್ರಿ. ಎಲ್ಲ ಪ್ಲೇಟು, ಚಮಚ, ಸ್ಪೂನ್ ಎಲ್ಲ ಹಿಡಿದು ಕ್ಲೀನ್ ಮಾಡಿದ್ವಿ ಬಗ್ಗಿ ಸೊಂಟ ಹೇಳೋದು ಒಂದ್ ಈಗ ನಿಂತಿ ನಿಂತು ಬಿಸಿಲಾಗಿ ಎಲ್ಲ ಮುಗಿಸ್ಕೊಂಡು ನಮ್ ರಾಹುಲ್ ಅವ್ರ ಫೋನಲ್ಲಿ ಫೋನ್ ಹೊಂಟಾವ, ಬಾಣ ಬಾಣ ನೀ ಬರದನ ಪಾಲ್ಕಿನೇ ಹತ್ತಲ್ಲಲ್ರಿ. ಒಟ್ಟು ಕಣ್ಣಾಗೆಲ್ಲ ಬೆವ್ರು ಹೋಯ್ತು ನೋಡ್ರಿ, ಇದು ಬೆವರೇ ಹೋಯ್ತು, ನೀರ್ ಮುಂದೆ ನೀರೇ ಹೋಯ್ತು, ಗೊತ್ತಾಗಲ್ಲ ನೋಡ್ರಿ. ನಮ್ಮ ಭಾಗ್ಯ ಒಂದ್ ಹೊಸ ಬೈಕ್ ತೊಗೊಂಡನಲ್ರಿ, ಅವ್ನ ಬೈಕಿಗೆ ಮತ್ತೆ ಏನಾರ ಫಾಲ್ಟ್ ಆಗ್ಯದ, ಹೆಡ್ ಲೈಟೇ ಬೀಳಲ್ಲ ಹೊಂಟಿಲ್ಲ, ಅದಕ್ಕೆ ಮತ್ತೆ ಒದ್ದಾಡಿದ್ರಿ ಬರೀ ಭಾಗ್ಯ. ಈಗ ಹೊಸ ಬೈಕ್ ತೊಗೊಂಡ್ರ ನೋಡ್ರಿ ಅಣ್ಣ, ಹೊಸ ಬೈಕ್ ತೊಗೊಂಡ್ರಣ್ಣ, ಕಂಗ್ರ್ಯಾಚುಲೇಷನ್ಸ್ and wish you happy new year, ಒಳ್ಳೇದಾಗಿ.
Thanks ಅಣ್ಣ.
ಒನ್ ಟ್ವೆಂಟಿ ಫೈವ್ ತೊಗೊಂಡ್ರಿ ಇದು ಹೊಸದು ಭಾರಿ ಕಾಣತ್ತ ಚಕ್.
ಹಾ ಅಣ್ಣ.
ಅಣ್ಣ ನಿಮ್ ಬೆವ್ರು ಬರ್ತದ್ರಿ ಹಿಂಗೆ ಅನ್ನಪ್ಲೆ ಎಲ್ಲೆಲ್ಲಿ ಬರ್ತದ? ಎಲ್ಲ ಸಲ ಬರ್ತದ. ಕಡೆಯಿಂದೆಲ್ಲ ನೋಡ್ಬೇಕು ಅಂದ್ರೆ ನೀವು ಒಂದ್ಸಲ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಬರ್ಬೇಕಾಯ್ತು. ಏನಂದ್ರಿ ಅಣ್ಣ? ಮಾತಾಡ್ಲ ಬರಲ್ಲ ಬಾಯ್ದಾಗ ಬಾಯ್ದಾಗ ಏನದ ನೋಡ್ರಿ. ಊರಾಗೆಲ್ಲ ಫಂಕ್ಷನ್ಸ್ ಎಲ್ಲ ಹೆಂಗ್ ಮಾಡ್ತಾರೆ, ಈಗ ಬ್ಯಾನರ್ ಹಾಕ್ತಾರ ಒಂದ್ ದೊಡ್ಡದು, ಒಂದ್ ಜಾತ್ರೆ, ಪೂರ ಜಾತ್ರೆಯ ವಾತಾವರಣ ಅಂತ ತಿಳ್ಕೊರಿ. ಎಲ್ರ ಮನೆ ಖಾಲಿ, ಎಲ್ರು ಪಾಲ್ಕಿ ಬಲ್ಲಿ ಇರ್ತಾರೆ. ಫಸ್ಟ್ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಘಮಂಡಿ ಇರ್ತಾವ್ರಿ. ಅವ್ ಊರಾಗ ಜಾತ್ರೆ ಇದ್ರು ಕೆಲಸ ಮಾಡೋದ್ ಬಿಟ್ಟು ಬಂದಿರಲ್ಲ. ಬಿಟ್ಟು ಬಂದವ್ರಿಗೆ ಅಪ್ರಿಶಿಯೇಟ್ ಮಾಡ್ಬೇಕು, ಬರ್ಬೇಕ್ರಿ. ಯಾಕಂದ್ರೆ ನಮ್ಮ ಊರ್ದು ಎಲ್ಲ ಜಾತ್ರೆಗಳು ನಮ್ಮೂರ್ ಸಂಪ್ರದಾಯ ಉಳಿಬೇಕು ಅಂತಂದ್ರೆ ಎಲ್ರು ಬಿಟ್ಟು ಬರ್ಬೇಕ್ರಿ ಒಂದಿನ. ಹಿಂಗ್ ಹೊಸ ಬಟ್ಟೆ ಹಾಕೊಂಡು ತಿರ್ಗಾಡ್ಬೇಕು ಇರ್ತೇರಿ. ಊರ್ ಅಂದ್ಮೇಲೆ ಒಂದ್ ಭಕ್ತಿ ಇರ್ಬೇಕು, ಒಂದ್ ಸ್ವಾಭಿಮಾನ ಇರ್ಬೇಕು. ಸೊ ಆಲ್ಮೋಸ್ಟ್ ಎಲ್ಲ ನೋಡಿದೇವ್ರಿ, ಬೆಸ್ಟ್ ಅದ. ಅವ್ರು ನಮ್ಗ ಗುರ್ತು ಹಿಡ್ದಾರ ಡ್ಯಾನ್ಸ್ ಮಾಡೋರು.
ಈಗ ಪಂಚಾಯತ್ ಮೆಂಬರ್ ನೋಡೋರು.
ಇದಕ್ಕೆ
ಸೊನಾದಿ ಅಪ್ಪಣ ಸೊನಾಯಿ ಸೊನಾಯಿ ಸೊನಾಯಿ
ಶಹನಾದಿ ಶಹನಾಯಿ ಶಹನಾಯಿ ಇದು ಹೆಂಗ್ ಪ್ರಾಕ್ಟೀಸ್ ಮಾಡ್ತೀರಿ ಇದು?
ಪ್ರಾಕ್ಟೀಸ್ ನೀವು ಶಾಲಿ ಹುಡುಗರಿಗೆ ಹೆಂಗ್ ಮಕ್ಳು ಕಲಿಸ್ತೀರಿ ಹಂಗೆ ಪ್ರಾಕ್ಟೀಸ್ ಆಗ್ಬೇಕಾಗ್ತದ.
ಹಾ, ಇದು ಬಾಯ್ದಂಗ್ ಗಾಳಿ ಹೆಂಗ್ ಬಿಡ್ತೀರಿ?
ಈಟಿರ್ಲಕ್ಕೆ
ಹೊರಗ್ ಗಾಳಿ ಹೆಂಗ್ ಬಿಡ್ತೀರಿ?
ಹಾ ಮೂಗಿಲ್ ಮೂಗಿಲ್ ಹೋಗ್ಬೇಕು, ಮೂಗಿಲ್ ಅವ ಅವ ಮೂಗಿಲ್ ಹೋಗ್ಬೇಕು, ಮೂಗಿಲೆ.
ಹಾ, ಮೂಗಿಲ್ ಗಾಳಿ ಹೋಗ್ಬೇಕು, ಬಾಯ್ಲಿಂದ ಹೆಂಗ್ ಬರ್ತದ?
ಹಾ ಮೂಗಿಲೆ
ಮಾಡ್ಬೇಕಂದ್ರೆ ಹೆಂಗ್ ಮಾಡ್ಬೇಕದು?
ಸಣ್ಣ ಗಿಡ ಅಂತ ಮಾಡ ಅಂತ ಮಾಸ್ಟರ್ಗಳಿಗೆ ಕಲಿಯ ಕಲಿಸಿದ್ರ ಕಲಿತಾರೆ ಎಲ್ಲ.
ಹಾ,
ಕೀಟ್ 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 ತಗೊಂಡು
ಇದರ ಕಲ್ಸ್ರಿ, ಅವ್ರು ಕಲಿಸ್ರಿ, ಅವ್ರನ್ನ ಹೆಂಗ್ ಕಲಿಸ್ತಾರ?
ಹಾ, ಹತ್ತು ರೂಪಾಯಿ ಕೊಡು ಚಾ ಕೊಡ್ಲಾಕೋರಿ.
ಹ್ಮ್ ಇಲ್ಲ ನಂಬಲ್.
ಹಾ, ಏಡ್ ಬೇಕಾರಿದ್ದ ಅಣ್ಣ, ಹತ್ತು ರೂಪಾಯಿ ಇರ್ತಾ. ಅಂಕಲ್ ಶಹನಾಯಿ ಊರಿ ಸಂಬಂಧ ರೀ ಚಾ ಕೊಡ್ಲಿ ರೊಕ್ಕ ಕೇಳತ್ತಾರ. ಹತ್ತು ರೂಪಾಯಿ ಕೊಡು.
ಈಗ ಕೊಟ್ಟನದು.
ಓಕೆ ಸರ್, ಇದು ಇದಕ್ಕೇನಂತಾರೆ ಸರ್? ಇದಕ್ಕೇನಂತಾರೆ?
ಸೊನ ಅದು ಸುತ್ತಿ ಆಯ್ತು, ಇದು ಸೊನ ಅಂತಾರ.
ಅದು ಸುತ್ತಿ.
ಇದು ಸೊನ.
ಇದು ನಮ್ ರಾಹುಲ್ ನೋಡ್ರಿ ಎಷ್ಟು ಒಳ್ಳೆ ಮನುಷ್ಯ. ಅವನಿಗೆ ಏನಂದ್ರೆ ಇಂಥ ಒಂದ್ ಒಳ್ಳೆ ಬಿದ್ದಿ ಕೊಟ್ರ ದೇವ್ರು. ವಾಟರ್ ಬಾಟಲ್ ತೊಗೊಂಡ್ರಿ. ಕೈದಾಗ ಏನವ ಶಾಸ್ತ್ರ, ವೀರಭದ್ರೇಶ್ವರ ಶಸ್ತ್ರ. ಅವು ಎಲ್ಲೆಲ್ಲ ಅಂದ್ರೆ ಪೂರಾ ಎಲ್ಲೆಲ್ಲ ಹೊಡ್ಕೊಂಡ್ ಬರ್ತಾರ್ರಿ. ನಮ್ ಸುನಿಲ್ ಅವ್ರಿಗೆ ನಂದಿ ಕೋಲ್ ಏನಂದ್ರೆ ಕೈದಾಗ ಹಿಡಿತಾರಂತ ಅವ್ರು ನೋಡಮ್ಮಿ, ಅವ್ರ ದೇಬಲ್ ಎಷ್ಟು ಶಕ್ತಿ ಇದೆ ಅಂತ.
ಮೈ
ಸ್ನಾನ ಮಾಡಿದ್ರೆ ಸ್ನಾನ ಮಾಡ್ರೆ ಬರ್ತಂದಿಲ್ಲ ಬರಲ್ಲ.
ಮೈ ತಗೊಂಡ್ ಮುಟ್ಬೇಕು.
ಶಿವ ಅವ್ರಿಗೆ ತಲವ ತಿರುಗಿಸ್ತಾರ, ತಿರುಗಿಸ್ತಾರ ತಲವಾರ್ ತಿರುಗಿಸ್ ತಲವಾರ್ ತಿರುಗಿಸ್ತಾರ ನೋಡ್ರಿ ಶಿವ.
ಏ ದೂರ
ಶಿವ ಯಾರದ್ರ
ವೀರಭದ್ರ
ಏನದ ಇದು? ಆ ಮಾಯಾ. ನಮ್ ಶಿವನ್ ಚಸ್ಮಾ ನೋಡ್ರಿ ಇದು. ಶಿವು ಚಸ್ಮಾ ಜಾತ್ರೆ ತಗೊಂಡಿದ್ದು.
ರೇಬನ್ ಅದಾಗೆ ಸ್ಟಿಕರ್ ಕೆಡ್ಸೋದು ಅಟೆ, ಸ್ಟಿಕರ್ ಕಟ್ಸದ ಬೇಗನೆ ಕಟ್ಸಿದೆ, ಹೈಟ್ ರೇಟ್ ಮಾಡ್ತದಂತ.
ಯಾಕೆ ಕೆಡ್ಸಿದಿ? ಹ್ಯಾಂಗ ಮಾಡಂತ ಇದು ಅಸ್ತ್ರ ವೀರಭದ್ರೇಶ್ವರ ಅಸ್ತ್ರ ಅದ್ರಿ ಇದು. ಇದು ಶಿವನ್ ಬಾಯ್ದಾಗ ಹಾಕ್ದೇವ ಅಂತಂದ್ರೆ ಶಿವ ಶಿವನ್ ಬಾಯ್ದಾಗ ಇದು ಹಾಕ್ದೇವ ಅಂತಂದ್ರೆ ಶಿವ ಮುಂದ್ ಬರುವ ದಿನಗಳಲ್ಲಿ ಎಲೆಕ್ಷನ್ ಗೆಲ್ತಾನ್ರಿ, ಅಥವಾ ಲಗ್ನ ಐತದ.
ಇದು ಮಂಡದಾಗೆ
ಇದು ಹಾಕ್ಸ್ಕೋ, ಬಾಯ್ದಾಗ ಹಾಕ್ಸ್ಕೋ, ಇಲ್ಲಿ ಹಾಕ್ಸ್ಕೋ, ಇಲ್ಲಿ ಹಾಕ್ಸ್ಕೋ, ಇಲ್ಲಿ ಹಾಕ್ಸ್ಕೋ, ಇಲ್ಲಿ ಬರ್ತದ ಹಿಂಗ್ ಬಾಯ್ದಾಗ
ಇದು ಎಲೆಕ್ಷನ್ ಎಂಬುದು ಮತದಾರ ಕೈದಾಗಿರ್ತದ.
ನೋಡು.
ಇದು ಕಬ್ಬಳಿ ಮಳೆ ಆಗಿರಲ್ಲ.
ಮರ್ಯಾದೆ ಪ್ರಶ್ನೆ ಅದ ಇದು ಶಿವು. ಹಾ,
ಚುನಾವಣೆ ಅನ್ನೋದು ಮತದಾರ ಮತದಾರ ಕೈದಾಗಿರ್ತದ.
ನೀ ಹಾಕಿಸ್ಕೊಂಬಲೋದ್ರ ನಮ್ ರಾಹುಲ್ ಹಾಕ್ಸ್ಕೋತ ನೋಡು.
ಇದು ಇಬ್ಬರದಾಗ ಯಾರ ಅವನು ಲಗುಣ ಐತಿಲ್ಲ, ಲಗುಣ ಅಂದ್ರೆ ಹಾಕಿಸ್ಕೊಂತ ನೋಡು.
ಶಿವ ಜಾ ಈ ಚಸ್ಮಾ ಜಾತ್ರೆಗಿನ ಶಿವು ಬಾಳ ಸಣ್ಣದ ಇದು,
ರೇಬನ್ ಅದಾಗೆ ಆರ್ಡರ್ ಮಾಡಿದ, ಅದು ಬೇಕಾದ್ರೆ ಸ್ಮಾಲ್ ಸೈಜ್ ಬುಕ್ ಮಾಡಿದಿನ. ಚಸ್ಮಾ ಬಿಟ್ಟು ಬೇರೆ ಮಾತಾಡು, ಅದ್ರ ಕಟ್ ಮಾಡೋವಲ್ಲ.
ಸ್ಮಾಲ್ ಸೈಜು. ಹಾ, ರೇಬನ್ ಗ್ಲಾಸ್ ಯಾಕೆ ಹಾಕೋತಾರ?
ಈಗ ನಮ್ ರಾಜಣ್ಣ ಮತ್ ಬಂದ್ ನೋಡು.
ರಾಜಣ್ಣರ ವಿಡಿಯೋದ ಬಾಳ ಭಾಳ ಕಾಯಿಸಿದ್ರಿ.
ದುಡ್ಡು ಕೊಟ್ಟು ಮುಸ್ತರಿ ಅವ್ರ ಆಟೋ ಭಾರಿ ಅದ, ಒಳ್ಳೆ ಡ್ರೈವರ್ ಅವ್ರು.
ಹಾ ಹಾ, ಆಟೋದಾಗ ಏನ್ ಫೆಸಿಲಿಟಿ ಇದೆ ಸರ್ ನಿಮ್ಗೆ? ಆಟೋದಾಗ ಏನ್ ಸ್ಪೆಷಾಲಿಟಿ ಇದೆ? ಗಾಡಿ ಅವ್ರ ಮಮ್ಮಿ ಕಸ್ಕೋತಾರ ಕೈದಾಗಿಂದ, ಯಾಕೆ ಹೊರಗೆ ಹೋಗಪ್ಪರಿ, ಎಲ್ಲರ ಹೊರಗೆ ಹೋಗ್ಲತ್ತಾರ ಹುಚ್ಚು ಮಾಡ್ದಂಗ ಗಾಡಿ ಕಸ್ಕೋತಾರ ಮಮ್ಮಿಯವರು. ಅವಾಗ ಏನ್ ಮಾಡ್ತಾನ ಅಂದ್ರೆ
ಅವ ಆಲ್ರೆಡಿ ಎರಡ್ ಎರಡ್ ಗಾರಿ ನೀಲಗಿರಿ ಗಿಡದಾಗ ಒತ್ತೇನ.
ಇವೆಲ್ಲ ಕಟ್ ಮಾಡಿದೆ ಗುಣ ಅದ. ಇವ್ರ ಇವಂದು ಇವ ಮಂದಿ ಇಲ್ಲ, ನಮ್ ದೋಸ್ತ ಎಲ್ಲ ಇವೆಲ್ಲ ವಿಡಿಯೋದಾಗೆಲ್ಲ ಇದು ಮಾಡ್ತಾರ.
ಹಾ
ಏನಂತ ನೋಡಪ್ಪ.
ಅವ ಆಲ್ರೆಡಿ ಎರಡ್ ಗಾಡಿ ಒತ್ತೇನ.
ಏ ಅವೆಲ್ಲ ಕಟ್ ಮಾಡಿದೆ.
ನಮ್ ಶಿವು ಎರಡು ಗಾಡಿ ನಿಲಗಿರಿಗೆ ನಿಲಗಿರಿ.
ಅವ ಚಸ್ಮಾ ಚಂದ ಇರೋದು ತಾ ಬಸ್.
ಏ ತಾಗಿ ಚಸ್ಮಾ ಶಿವು ಹಾ ಬೆಸ್ಟ್ ಬೆಸ್ಟ್ ಅದ ನಿನ್ನಂಗದ ನಿನ್ನಂಗದ ಚಸ್ಮಾ ನೀ ಚಲೋ ಇದ್ದಿಲ್ಲ.
ಮತ್ ಚಂದ ಇಲ್ಲ ಅಂತಿದಿ. ಹಾ, ಹೇಳು, ಚಂದ ಅದಲ್ಲ ಚಸ್ಮಾ ಚಂದ ಇಲ್ಲ ಹೇಳು. ಮತ್ತ ಚಸ್ಮಾ ತೋಲತ್ರ ಕಸ್ಕೊಂಡ್ ನಮ್ಮ ನಮ್ಮ ಮನ್ ಚಂದ ಅದ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you so much. ಈಗ ರೀ ಇವ್ರು ವಿಡಿಯೋದ ಬರ್ಬೇಕಂತಾರ, ಅವ್ರು ನಾಚ್ಕೊಲತ್ತಾರ. ಅವ್ರು ನಾಚ್ಕೊಂಬ ಸಂಬಂಧ ಏನ್ ಮಾಡ್ತಾರ, ಇವ್ರು ನಾಚ್ಕೊಲತ್ತಾರ. ಅಂದ್ರೆ ಯಾರ್ ಸಂಗಟ ಹೆಂಗಿರ್ತಾರಲ್ಲ ಅಂತ ರಾಟಿ ಬೀಳ್ತಾವ ನಿಮ್ಗೆ. ಇದೇನ್ ಮಾಡತ್ತೀರಿ ಇದು?
ಏ, ಆ ಬುಟ್ಟಿ ಬುಟ್ಟಿ ಕಟಿಂಗ್
ಏ ಬಗ್ಗೆ ರಾವ್ಲೆ ನೀ ಬಗ್ಗೆ ನಮ್ಗೆ ಇದು ಕುಡಕ್ ಬರೋ ಏಡಿ ಮತ್ತ.
ನಿಮ್ಮ ನಿಮ್ ದುಕಾನ್ ಹೆಸರು ಬುಟ್ಟಿ ಕಟಿಂಗ್ ಅದ ರೀ. ಇದು ಏನಿದು? ಇದು ಏನಿದು? ಏನಿದು?
ಏ ಥೋಡೆ
ಹಾಕ್ ಹಾಕ್ ಹಾಕ್.
ಕರಿಗಿರಿ ನಿಂತಿ. ಏ ಅಲ್ದಲ್ಲ ಎಣ್ಣಿ.
ಒಳಗೆ ಎಣ್ಣೆನೇ ಹೊಂಡಿಲ್ಲ ಎಳೆ.
ಏ ಎಣ್ಣೆ ಅಲ್ಲಿ ಮತ್ತೆ ಇದು ಚೋಯ್ತಂದ್ರೆ ಪೂರಾ ಐತ ಹಿಂಗ್ ಹಿಡಿ ಕೈ. ಹಾ, ಹಂಗ್ ಹಿಡಿ.
ವಾಲ್ ಚಲೋ ಅಂತ ವಾಲ್ ಅಂತ ಚಲೋ ಮಾಡ್ರಿ.
ಎಲ್ಲ ಚಾಲು ಐತ ತಾನೇ ಏನ ಬೇಕು.
ಎಣ್ಣಿದ ತುಪ್ಪ ಅದ ರೀ ಅಣ್ಣ, ಎಣ್ಣಿದ ತುಪ್ಪ ಅದ ರೀ.
ಏ ರೇವಣೆ ಫೋಟೋಸ್ಗೆ. ಎಣ್ಣೆ ಎಣ್ಣೆ ಗೌಡ್ರ ಬಲ್ಲಿ ನಮ್ಮಲ್ಲಿ.
ಎಲ್ಲಿ ನಿಮ್ಮ ಮನೆಗಿಂದು? ನಿಮ್ಮ ಮನೆಗಿಂದಿಲ್ಲ? ವಾವ್ ವಾವ್ ವಾವ್. ನಮ್ ರಾಹುಲ್ ಮೇಲೆ ಎಷ್ಟು ಒಳ್ಳೆ ಗುಣ ನೋಡ್ರಿ. ಅವ್ರ ಮನೆಗಿಂದ ಎಣ್ಣೆ ತಂದು ಇಲ್ಲಿ ಹಾಕ್ಲತ್ತನ್ರಿ ಅವ. ಹಾ, ಅವ್ಳ ಹಾಕ್ರಿ ಎಣ್ಣಿಕ. ಅಜ್ಜಿ ಅವ್ರ ಎಣ್ಣೆ ಹಿಂಗ್ ಕೊಡ್ ಈಗ ಎಣ್ಣೆ ಅಜ್ಜಿ ಕೊಟ್ರಲ್ರಿ, ಆ ಎಣ್ಣೆ ತೊಗೊಂಡ್ ಇದ್ರೊಳಗೆ ಹಾಕ್ತಾರ್ರಿ. ಸೊ ಅದ್ರ ಮೇಲೆ ಮತ್ತೆ ಅದು ನೋಸಲ್ ಹಾಕ್ತಾರ. ನೋಸಲ್ ಹಾಕಿದ್
ಅದು ಬೇಕಂತ ಮಾಡಿದ್ರೆ ಏನ್ ಬಿ ಹೊಡಿತದ.
ನಮ್ಮ ಶಿವನ್ ತಲಿ, ನಮ್ ಶಿವನ್
ನೀ ಅದು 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 ಚಸ್ಮಾ ತಾ. ನೀ ಅದು ಬಿಟ್ಟು ಮಾತಾಡ್ತಿ ಅಂದ್ರ ವಿಡಿಯೋ ಮಾಡು, ಇದು ಮಾಡ್ಲಕ್ಕೆ ಹೋಗ್ಬಾರ್ದು.
ನಮ್ ಶಿವನ್ ಶೂಸ್ ವಾಟರ್ ಪ್ರೂಫ್ ಅಂತ್ರಿ. ನಮ್ ಶಿವನ್ ಶೂಸ್ ವಾಟರ್ ಪ್ರೂಫ್ ಅಂತ ರಾಹುಲ್. ವಾಟರ್ ಹಾಕ್, ವಾಟರ್ ಹಾಕ್, ಮ್ಯಾಲ ವಾಟರ್ ಹಾಕ್, ವಾಟರ್ ಹಾಕ್, ವಾಟರ್ ಪ್ರೂಫ್ ನೋಡೋಣ ಹೆಂಗ.
ಪರ್ಸನ್ ಬುಟ್ಟಿ ಕೆಳಗ್ ಕೆಳ.
Wow, rebel star Ambareesh.
ಆಗ್ಯದ ಮೊನ್ನೆ.
ನಿನಗ ನಿನ್ನ ಬಂಗಾರ ಒಯ್ದಿ
ಟೊಮೆಟೊ ಹೊಡೆದಿತ್ತು
ಏನ್ ಮಾಡ್ದೆ ನಾ? ಏನ್ ಮಾಡಿದ್ರಿ? ನಾ ಏನ್ ಮಾಡ್ದೆ?
ಅದೇ ರೊಕ್ಕ ತಕೊಂಡು ಬಾಯ್ಲಿಂದ ರೊಕ್ಕ ತಕೊಂಡು ಬಾಯ್ಲಿಂದ ಹಂಗ ಮಾಡ್ತಾರ ಅವ್ರು.
ಆ ಇವಕ ಇವ್ರ ದಂಡ ಹಣೆ, ಇವ್ ದಂಡ ಮನೆಗ್ ಒಂದ್ ಕೊಡ ನೀರ್ ತರಲ್ರಿ ಇವು.
ಅವ್ರಿಗೆ ಏನ್ ಗೊತ್ತಿಲ್ಲ.
ಮಾಡ್ಕೊಂಡ್ ಹೆಂಡತಿಗೆ ಸಾಕ್ತಾವಲ್ರಿ ಇವು.
ಇವ್ರಿಗೆ
ಏಕ ಇಲ್ಲ ಒಬ್ಬ ದೊಡ್ಡ ಲೀಡರ್ ನೋಡ್ರಿ ಅವ.
ನಾವು ನೀನ್ ಹೊಡೆದ ಮಾರಿವ ನೀ.
ಆ ತಮ್ಮು ನೋಡಮೆ ನೋಡು, ಮತ್ತೆ ತಮ್ಮಿಂದ ನೋಡು.
ದಮ್ಮ ಅದೇರಿ ಲಗ್ನ ಮಾಡೋದ ಮುಂದಿನ ವರ್ಷ ಒಂದು.
ಮಾಡಿ ಹೆಂಡತಿ ಮಾಡಿ
ಎಲ್ಲ ನೋಡ್ರಿ ಒಂದ್ ಹೆಣ್ಣು ಏನಿಗೆ
ಏ ಆಕಿ ಡೊಳ್ಮೆ ತಗೊಂಡ್ ಕುಡಿಗೆ ಅವನು.
ಈಗ
ಕುಳಿತು ನೋಡು.
ಹಾ, ಕುಣಿ ಅಂತಿ
ಅದ ಆ ತಮ್ಮಿನ ಮನೆ.
ಕುಣಿ ಅಂತ್ರಿ, ಕುಣಿ ಅಂತ್ರಿ.
ಕುಣಿ ಅಂತಿ.
ಶಿವಕುಮಾರ್ ಅವ್ರಿಗೆ
ಅಣ್ಣ ಪರ್ಗಳಿಲ್ಲ ಯಾರಿ ಪರ್ಗಳಿಲ್ಲ ಮಾಡ್ತೀನಿ.
ಚಸ್ಮಾ ಹಚ್ಕೋ, ಚಸ್ಮಾ ಚಸ್ಮಾ ಹಚ್ಕೋ.
ಪಂಜುರ್ಲಿ ಪಂಜುರ್ಲಿ ಪಂಜುರ್ಲಿ.
Thank you sir. Channel subscribe ಮಾಡ್ಕೊಂಡ್ರಿ? ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ?
ಹಾ ಸರ್.
तुम्हारा नाम क्या है? ಅರ್ಷದ್ ಭಾಯಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ.
ಅಪ್ಪ ಭಾಳ ಟೈರ್ಡ್ ಐತ್ರಿ. ಜಾತ್ರೆ ಮುಗಿಸ್ಕೊಂಡು ಯಾವಾಗ ಯಾವಾಗ ಮನೆಗೆ ಬರ್ತೇನೆ ಅಂತ ಹೇಳ್ದ. ಫೋನ್ಗಳು ಕೂಡ ಚಾರ್ಜಿಂಗ್ ಆಗಿದ್ದಿಲ್ಲ, ವ್ಲಾಗ್ ವಿಡಿಯೋ ಶೂಟ್ ಮಾಡೋ ಟೈಮ್ ಇದ್ದಿಲ್ಲ ರೀ. ಅಷ್ಟೊಂದು ಟೈರ್ಡ್ ಆಗಿತ್ತು ಫುಲ್ ಬಾಡಿ ಎಲ್ಲ. ಸೊ ಬಂದ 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 ಹೆಂಗೆ ಬಂದ ಹಾಗೆ ಮಲ್ಕೊಂಡೆ ನೋಡ್ರಿ, ಮುಖಾನು ವಾಶ್ ಮಾಡ್ಕೊಂಡಿಲ್ಲ, ಫುಲ್ ಬಾಡಿ ಸ್ಟ್ರೈನ್ ಆಗ್ಯದ. So guys, bye. If you guys like video, please share, subscribe, press the bell icon to see my next video. Next video be dhamaka, be in touch with me guys.